ಪ್ರಸ್ತುತ ಮುಂಗಾರು ಅವಧಿ ಪೂರ್ವದಲ್ಲಿ ಹದಭರಿತ ಮಳೆಯಾಗುತ್ತಿದ್ದು ರೈತರು ಬಿತ್ತನೆಗೆ ಸಜ್ಜಾಗಿದ್ದರೂ ಗೊಬ್ಬರವಿಲ್ಲದೆ ಕಂಗಾಲಾಗಿದ್ದಾರೆ. ಕೂಡಲೇ ಅಧಿಕಾರಿಗಳು ಮತ್ತು ಸರ್ಕಾರ ಬಿತ್ತನೆಗೆ ಡಿಎಪಿ ಗೊಬ್ಬರ ಪೂರೈಸಬೇಕೆಂದು ಒತ್ತಾಯಿಸಿ ಪಟ್ಟಣದ ತಹಶೀಲ್ದಾರ ಕಾರ್ಯಾಲಯದ ಮುಂದೆ ರೈತರು ಮತ್ತು ಹಲವು ರೈತ ಸಂಘಟನೆಗಳು ಮುಖಂಡರು ಪ್ರತಿಭಟನೆ ನಡೆಸಿ ತಹಶೀಲ್ದಾರರ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು.
ಈ ಕ್ಷೇತ್ರಕ್ಕೆ ತಾಲೂಕಿನಲ್ಲಿ ಎಷ್ಟು ಹೆಕ್ಟೇರ್ ಭೂಮಿ ಇದೆ, ಎಷ್ಟು ರೈತರಿದ್ದಾರೆ, ಆ ಅಷ್ಟು ಹೆಕ್ಟೇರ್ ಭೂಮಿಗೆ ಎಷ್ಟು ರಸಗೊಬ್ಬರ ಡಿಎಪಿ ಇರ್ಬೋದು, ಇವತ್ತ ಇಪ್ಪತ್ತು ಇಪ್ಪತ್ತು ಇರ್ಬೋದು, ಎಲ್ಲ ತರದ ಗೊಬ್ಬರಗಳು ಎಷ್ಟು ಬೇಕಾಗ್ತವೆ ಅಂತಕ್ಕಂಥ ಕ್ರಿಯಾಯೋಜನೆಯನ್ನ ನೀವು ಯಾಕೆ ಮಾಡಲಿಲ್ಲ? ಒಮ್ಮಿಗ್ಲಿಗೆ ಕೊರತೆ ಫಸ್ಟ್ ಹೇಳಿದ್ರಿ, ನಮ್ಮ ತಾಲೂಕಿನಾದ್ಯಂತ ಯಾವ ರೈತರಿಗೂ ಕೂಡ ರಸಗೊಬ್ಬರದ ಬೀಜದ ಕೊರತೆ ಇಲ್ಲ ಅಂತ ಹೇಳಿಕೆ ಕೊಟ್ರಿ. ಇವತ್ತು ಕೊರತೆ ಆಗಿದೆ ಯಾಕೆ? ಇದಕ್ಕೆ ಉತ್ತರ ಬೇಕು ನಮಗೆ. ಅದಕ್ಕಾಗಿ ಇವರು ಹೋರಾಟ. ಮನೆಯಲ್ಲಿ ತಯಾರು ಮಾಡಕ್ಕಾಗ್ತದ? ಸಾಧ್ಯ ಇಲ್ಲ. ಸಾಕಾಗುವಷ್ಟು ಗೊಬ್ಬರವನ್ನ ಸ್ಟಾಕ್ ಮಾಡಿದೀವಿ ಅಂತ ಹೇಳಿದ್ರಿ, ಆದ್ರೆ ಇವತ್ತು ಅದು ಗೊಬ್ಬರ ಇಲ್ಲ. ಇವತ್ತೇನ್ ಹೇಳ್ತೀರಿ, ಸ್ವಲ್ಪ ಕೊರತೆ ಆಗಿದೆ ಡಿ ಎ ಪಿ ಅಂತ ಇವತ್ತು ಹೇಳ್ತೀರಿ. ಇವತ್ತು ಹೇಳಿದ್ರೆ ಸಿಗ್ತೈತೆ ಗೊಬ್ಬರ? ಸೀಸನ್ ಬಂದಿದೆ, ರೈತ ಬದುಕು ಬಿಡಬೇಕು, ಕೆಲಸ ಬಿಡಬೇಕು. ಒಂದು ದಿನಕ್ಕೆ ಒಂದು ಲೇಬರ್ ಹಚ್ಚಿರ ಐದರಿಂದ ಆರ್ನೂರು ರೂಪಾಯಿ ಸಿಗ್ಬೇಕು, ಕೊಡ್ಬೇಕು. ಪರಿಸ್ಥಿತಿ ನೋಡ್ರಿ.
ಮುಂಗಾರು ಬಿತ್ತನೆಗೆ ತಾಲೂಕಿನ ರೈತರಿಗೆ ಸುಮಾರು ಮೂರು ಲಕ್ಷ ಟನ್ ಡಿಎಪಿ ಗೊಬ್ಬರದ ಬೇಡಿಕೆ ಇದ್ದರೂ ಸಮರ್ಪಕವಾಗಿ ಗೊಬ್ಬರ ಪೂರೈಕೆ ಆಗುತ್ತಿಲ್ಲ. ಇದರಿಂದ ಗೊಬ್ಬರಕ್ಕಾಗಿ ರೈತರು ದಿನವಿಡೀ ಅಲೆದಾಡುವಂತಾಗಿದೆ. ವ್ಯಾಪಾರಸ್ಥರು ಡಿಎಪಿ ಗೊಬ್ಬರದ ಜೊತೆಗೆ ರೈತರಿಗೆ ಅವಶ್ಯವಿರುವ ಇತರೆ ಗೊಬ್ಬರವನ್ನ ಲಿಂಕ್ ಮೂಲಕ ಕೊಡುತ್ತಿದ್ದಾರೆ. ಸರ್ಕಾರ ನಿಗದಿಪಡಿಸಿದ ದರಕ್ಕಿಂತ ಹೆಚ್ಚಿನ ದರಕ್ಕೆ ಗೊಬ್ಬರ ಮಾರಾಟ ಮಾಡುತ್ತಿದ್ದಾರೆ. ಇದರಿಂದ ರೈತರಿಗೆ ಆರ್ಥಿಕ ಹೊರೆಯಾಗುತ್ತಿದೆ ಎಂದು ಬಿಜೆಪಿ ಮಾಜಿ ಅಧ್ಯಕ್ಷ ಶಿವಾನಂದ ಮ್ಯಾಗೇರಿ ತಿಳಿಸಿದರು.
ಯಾಕೆ ಅಂದ್ರೆ ರೈತರನ್ನ ಆಕ್ರೋಶಗೊಳಿಸಬಾರ್ದು. ಅವರು ತಮ್ಮ ಬದುಕಿನಲ್ಲಿ, ತಮ್ಮ ಒಕ್ಕಲತನದಲ್ಲಿ, ತಮ್ಮ ಹೊಲದಲ್ಲಿ ತಲ್ಲೀನರಾಗಿರ್ತಾರೆ. ಬೇರೆಯವರಿಗೆ ಮೋಸ ಮಾಡಬೇಕು, ಚೆಂಡು ಹೊಡಿಬೇಕು, ಸುಳ್ಳು ಹೇಳಬೇಕು, ಆಫೀಸ್ ಅಲಿದಾಡಬೇಕು, ಲಂಚ ಹೊಡಿಬೇಕು, ಮೋಸ ಮಾಡಬೇಕು, ಹೇಗಾದರೂ ದುಡಿಯದೆ ಗಳಿಸಬೇಕು ಅಂತಕ್ಕಂಥ ವ್ಯಕ್ತಿತ್ವ ರೈತರದಲ್ಲ. ಇದನ್ನ ಮೊಟ್ಟ ಮೊದಲು ಅಧಿಕಾರಿಗಳು ತಿಳ್ಕೋಬೇಕು. ಅನೇಕ ಏಜೆಂಟರುಗಳನ್ನ ಇಟ್ಕೊಂಡು ಅಧಿಕಾರಿಗಳು ಸೇವೆಯನ್ನ ಮಾಡ್ತಾ ಇದ್ದಾರೆ, ಅದೆಲ್ಲ ನಮ್ಗೆ ಗೊತ್ತಿದೆ. ರೈತರಿಗೆ ಬೆನ್ನೆಲುಬಾಗಿ ನಾವು ನಿಲ್ತೇವೆ ಅಂತಕ್ಕಂಥ ಸರ್ಕಾರಗಳು ಇವತ್ತು ನಿಲ್ತಾ ಇಲ್ಲ, ಅಧಿಕಾರಿಗಳು ನಿಲ್ತಾ ಇಲ್ಲ, ಪ್ರತಿನಿಧಿಗಳು ಮಾತನಾಡಿದಾಗೆ ನಡ್ಕೊಳ್ತಾ ಇಲ್ಲ, ರೈತರ ಪರವಾಗಿ ಯಾವ ಕೂಡ ಕೆಲಸ ಆಗ್ತಾ ಇಲ್ಲ.
ಕೂಡಲೇ ಅಧಿಕಾರಿಗಳು ಒಂದು ವಾರದೊಳಗಾಗಿ ಡಿಎಪಿ ಗೊಬ್ಬರ ವ್ಯವಸ್ಥೆ ಕಲ್ಪಿಸಬೇಕು ಮತ್ತು ಅಗತ್ಯವಿಲ್ಲದೆ ಲಿಂಕ್ ಮೂಲಕ ಕೊಡುತ್ತಿರುವ ಇತರೆ ಗೊಬ್ಬರ ಮತ್ತು ಹೆಚ್ಚಿನ ದರದಲ್ಲಿ ಮಾರಾಟ ಮಾಡುವವರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು. ಇಲ್ಲದಿದ್ದರೆ ತಾಲೂಕಿನ ರೈತರು ಮತ್ತು ಎಲ್ಲ ರೈತ ಸಂಘಟನೆಗಳೊಂದಿಗೆ ಬೃಹತ್ ಪ್ರತಿಭಟನೆ ಮಾಡಲಾಗುವುದು ಎಂದು ಮನವಿಯಲ್ಲಿ ತಿಳಿಸಿದ್ದಾರೆ.
ಮನವಿ ಸ್ವೀಕರಿಸಿದ ತಹಶೀಲ್ದಾರ ರವಿಕುಮಾರ ಕೊರವರ ಮಾತನಾಡಿ, ಮೊದಲೇ ಸರ್ಕಾರಕ್ಕೆ ಎರಡು ಸಾವಿರದ ಒಂಬೈನೂರ ಎಪ್ಪತ್ತ ಆರು ಟನ್ ಡಿಎಪಿ ಗೊಬ್ಬರಕ್ಕಾಗಿ ಸಲ್ಲಿಸಿದ ಮನವಿಯಲ್ಲಿ ಈಗಾಗಲೇ ಒಂದು ಸಾವಿರ ಟನ್ ಡಿಎಪಿ ಗೊಬ್ಬರ ಬಂದಿದೆ. ಬರುವ ವಾರದಲ್ಲಿ ಸಾವಿರದ ಒಂಬೈನೂರು ಟನ್ ಗೊಬ್ಬರ ಬರಲಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ರೈತ ಸಂಘಟನೆಗಳ ಮುಖಂಡರಾದ ಆನಂದ ಕೆಳಗಿನಮನಿ, ಮಂಜುನಾಥ ಕಂಕನವಾಡ, ಶಂಕರಗೌಡ ಪಾಟೀಲ, ಮುತ್ತಣ್ಣ ಗುಡಿಗೇರಿ, ಈರಣ್ಣ ಸೋಮಗೊಂಡ, ಕರೆಪ್ಪ ಆಲೂರು, ಬಸವರಾಜ ಚಳ್ಳಾಳ, ರಾಜು ಗಂಜಿಗಟ್ಟಿ, ರಮೇಶ ಜೋಳದ, ಗಿರೀಶ ಪಾಟೀಲ, ಸಿಬಿ ಹಿರೇಮಠ, ಈಶ್ವರ ದೇವರಮನಿ ಸೇರಿದಂತೆ ಹಲವು ರೈತರು ಪಾಲ್ಗೊಂಡಿದ್ದರು. Suresha Yaligara, nine live news, Shiggavi.